ಚುನಾವಣೆ ಹತ್ರ ಆಗ್ತಾ ಇದೆ.
ನಾನು ಸ್ಪರ್ಧೆ ಮಾಡೋ ಪ್ರಶ್ನೆನೇ ಬರಲ್ಲ.
ನಟ Chetan Ahimsa ಹಲವಾರು ಸಾಮಾಜಿಕ ಹೋರಾಟಗಳಲ್ಲಿ ಪಾಲ್ಗೊಂಡಿದ್ದಾರೆ. ಸಾಮಾಜಿಕ ಕಳಕಳಿಯನ್ನು ಇಟ್ಕೊಂಡು ನಟರಾಗಿದ್ರೂ ಕೂಡ ನಟನೆಯಿಂದ ದೂರವೇ ಉಳಿದು ಬಹುತೇಕ ದೊಡ್ಡ ದೊಡ್ಡ ಹೋರಾಟಗಳಲ್ಲಿ ತಾನು ಕೂಡ ತೊಡಗಿಸಿಕೊಂಡು ಜನಸಾಮಾನ್ಯರ ಕಷ್ಟಗಳಿಗೆ ಧ್ವನಿಯಾಗಿದ್ದಾರೆ. ಈಗ ಚುನಾವಣೆ ಸಮೀಪಿಸ್ತಾ ಇದೆ. ಚೇತನ್ ಏನಾದರೂ ಯಾವುದಾದ್ರೂ ರಾಜಕೀಯ ಪಕ್ಷದಿಂದ ಚುನಾವಣೆಗೆ ನಿಲ್ತಾರಾ ಅಥವಾ ಪಕ್ಷೇತರರಾಗಿ ಏನಾದರೂ ಚುನಾವಣೆಗೆ ನಿಲ್ಲುವಂಥ ಯೋಚನೆ ಇದೆಯಾ ಅನ್ನುವ ಪ್ರಶ್ನೆಯನ್ನು ಮಾಧ್ಯಮದವರು ಕೇಳಿದಾಗ ಸ್ವತಃ ಚೇತನ್ ಇದನ್ನು ನಿರಾಕರಿಸಿದರು.
ಚುನಾವಣೆ ಹತ್ರ ಆಗ್ತಾ ಇದೆ, ಬರ್ತಾ ಇದೆ ಚುನಾವಣೆ, ತಾವೇನು ಸ್ಪರ್ಧೆ ಮಾಡೋ?
ನಾನು ಸ್ಪರ್ಧೆ ಮಾಡೋ ಪ್ರಶ್ನೆನೇ ಬರಲ್ಲ. ನಮ್ಗೆ ಬಹಳ ಮುಖ್ಯವಾಗಿ ನಮಗೆ ಸಮಾನತೆ ಪರವಾಗಿ ನಿಂತಿರೋರು ಬುದ್ಧ ಬಸವ ಅಂಬೇಡ್ಕರ್, ಒಂದು ಉತ್ತಮ ಸಮಾಜ ಕನಸಿರೋರು ಯಾರ್ಯಾರು ಸ್ಪರ್ಧೆ ಮಾಡ್ತಾರೆ ಅವರು ನಾವೆಲ್ಲರೂ ಸೇರಿ ವೋಟ್ ಹಾಕ್ತೀವಿ. ಆದರೆ ಈ ಮುಖ್ಯವಾಹಿನಿಯಲ್ಲಿರೋ ಮೂರು ಪಕ್ಷಗಳು ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್, ಹೊಸ ಹೊಸ ಪಕ್ಷಗಳು ಬರ್ತಾ ಇದ್ದಾರೆ, ಬೇರೆ ಬೇರೆ ಡೆಲ್ಲಿಯಿಂದ ಬರೋರು, ಇವರು ಸಹ ಯಾವ ನ್ಯಾಯ ಒದಗಿಸ್ತಾ ಇಲ್ಲ, ಇವರು ಸಹ ನಿಜವಾದ ಸಮಸ್ಯೆಗಳು ಗುರುತಿಸ್ತಾ ಇಲ್ಲ. ಇವರೆಲ್ಲ ಸಹ ನಮ್ಮ ದಲಿತ ಕುಟುಂಬದವ್ರ ಪರವಾಗಿ, ನಮ್ಮ ಮೂಲ ಸೌಕರ್ಯದ ಪರವಾಗಿ, ನಮ್ಮ ಸಾಮಾಜಿಕ ಆರ್ಥಿಕ ಎಲ್ಲ ಥರ ಶೈಕ್ಷಣಿಕ ನ್ಯಾಯದ ಪರವಾಗಿ ನಿಂತರೆ ಮಾತ್ರ ಅವ್ರನ್ನ ಬೆಂಬಲಿಸಬೇಕು. ನಾನು ಬೆಂಬಲಿಸೋದು ಇಲ್ಲ, ಬಟ್ ಇಂಡಿಪೆಂಡೆಂಟ್ ಆಗಿ ಯಾರು ನಿಂತ್ಕೊಂಡ್ರೆ ಅವ್ರ ಜೊತೆ ಅವ್ರಿಗೆ ಒಳ್ಳೇದಾಗಬೇಕು, ಅವ್ರ ಪರವಾಗಿ ನಮ್ಮ ಜನ ನಿಂತ್ಕೊಳ್ಬೇಕು ಅಂತ ಹೇಳಿ.
ಅಲ್ಲ ಸರ್, ಸಾಕಷ್ಟು ಹೋರಾಟ ಮಾಡ್ತೀರಿ ನೀವು. ನಿಮಗೆ ಒಂದು ಅಧಿಕಾರ ಶಕ್ತಿ ಇದ್ರೆ ಇನ್ನೂ ಕೂಡ ಜನರಿಗೆ ನ್ಯಾಯ ಕೊಡಿಸ್ಬೋದಲ್ಲ, ಯಾಕೆ ಚುನಾವಣೆ ಸ್ಪರ್ಧೆ ಮಾಡ್ಬೋದು?
ಮುಖ್ಯವಾಗಿ ಅಧಿಕಾರ ಶಕ್ತಿ ನಾನು ಒಬ್ಬನಿಗೆ ಬಂದ್ರೆ ನಮಗೆ ಇದು ಸಿಗಲ್ಲ, ಬದಲಾವಣೆ ಸಿಗಲ್ಲ. ಬಹಳ ಮುಖ್ಯವಾಗಿ ನಮ್ಮ ಥರ ಸಿಕ್ಕಿರೋರಿಗೆ ಒಂದು 10-20 ಜನ ಗೆಲ್ಲೋ ಒಂದು ರೀತಿ ವಾತಾವರಣ ಕಟ್ಟಿಸ್ಬೇಕು. ಒಬ್ಬನೇ ನಿಂತ್ಕೊಂಡಲ್ಲಿದ್ರೆ ಇವಾಗ ಅಧಿಕಾರದಲ್ಲಿರೋರು ನಾವು ಬದಲಾವಣೆ ಮಾಡೋಕ್ಕಾಗಲ್ಲ. ಒಬ್ಬ ನಿಂತ್ಕೊಂಡೆ ನನ್ನ ಕ್ಷೇತ್ರದಲ್ಲಿ ನಾನು ಒಂದು ಸ್ವಲ್ಪ ಮಾಡ್ಬೋದಾಗ್ಬೋದು, ಆದ್ರೆ ಇಡೀ ರಾಜ್ಯ ಮಟ್ಟದಲ್ಲಿ ಮಾಡ್ಬೇಕು ಅಂದ್ರೆ ನಮಗೆ ನಮ್ಮಂಥವ್ರೆ, ನಮ್ಮ ಸಿದ್ಧಾಂತಗಳು ಬಹಳ ಜನ ಇದ್ದಾರೆ. ಇಲ್ಲಿರೋರು ಎಲ್ಲರೂ ನಮ್ಮ ಸಿದ್ಧಾಂತ ಇದೆ, ಸಮಾನತೆಯ ಸಿದ್ಧಾಂತದವ್ರೆ. ಇಂಥವ್ರು ನಿಂತ್ಕೊಂಡು ನಾವು 10-15 ಕಡೆ ಗೆದ್ರೆ ಅವಾಗ ದೊಡ್ಡ ಬದಲಾವಣೆ ಆಗುತ್ತೆ. ಅದು ಅಷ್ಟು ಸುಲಭದ ಕೆಲಸ ಅಲ್ಲ. ಅನೇಕ ಹಿರಿಯರು, ಅನೇಕ ದೊಡ್ಡ ದೊಡ್ಡ ಹೆಸರುವಾಸಿ ರಾಜಕಾರಣಿಗಳು ಪ್ರಯತ್ನ ಪಟ್ಟಿದ್ದಾರೆ, ಅದು ಆಗಿಲ್ಲ. ನಾವು ಬಹಳ ದೊಡ್ಡ ಮಟ್ಟದ ಹೋರಾಟ ಮಾಡಿ ಇನ್ನೂ 10, 15, 20 ವರ್ಷ ಇದೇ ತರ ನಾವು ಶ್ರಮಿಸಿ ಒಂದು ದೊಡ್ಡ ಒಂದು ರಾಜಕೀಯ ಸಮಾನತವಾದ ಪ್ರಜ್ಞೆ ಕಟ್ಬಿಟ್ಟು ಅದರ ನಂತರ ನಾವು ಕೆಲಸ ಮಾಡಬೇಕು ಹೊರತು ಇವಾಗಲೇ ನಿಂತ್ಕೊಳ್ಳೋಕೆ ಹೋದ್ರೆ ಅದು ವೈಯಕ್ತಿಕ ಲಾಭ ಆಗುತ್ತೆ, ವ್ಯವಸ್ಥಿತವಾದ ಬದಲಾವಣೆ ಆಗುತ್ತೆ.
ಚೇತನ್, ನಾನು ಹೋರಾಟಗಳಲ್ಲಿ ಪಾಲ್ಗೊಳ್ತೀನಿ, ನಿಜವಾಗ್ಲೂ ಜನರಿಗೆ ನ್ಯಾಯ ಸಿಗಬೇಕು ಅಂತ ಹೋರಾಡ್ತೀನಿ, ಸಮಾನತೆಗಾಗಿ ನಂತರ ಹೋರಾಡೋರು ಸಾಕಷ್ಟು ಜನ ಇದ್ದಾರೆ. ಆದರೆ ರಾಜಕೀಯ ಪಕ್ಷಗಳು ಒಂದು ಪಕ್ಷಕ್ಕೆ ಒಬ್ಬ ಗೆಲ್ಲೋದ್ರಿಂದ ಈ ಒಂದು ಹೋರಾಟಕ್ಕೆ ಶಕ್ತಿ ಬರೋದಿಲ್ಲ. ಹಾಗೆ ಹೇಳೋ ಮೂಲಕ ನಾವು ಮುಂದಿನ ಚುನಾವಣೆಯಲ್ಲಿ ನಾನು ನಿಲ್ಲೋದಿಲ್ಲ ಅನ್ನೋದನ್ನು ಸದ್ಯಕ್ಕೆ ಖಚಿತಪಡಿಸಿದ್ದಾರೆ. ಗೊತ್ತಿಲ್ಲ, ಬರೋ ದಿನಗಳಲ್ಲಿ ಬದಲಾಗಿ ಮನಸ್ಸು ಮಾಡಿ ಯಾವುದಾದ್ರೂ ಒಂದು ಕ್ಷೇತ್ರದಿಂದ ಚುನಾವಣೆಗೆ ನಿಂತ್ಕೊಂಡು ಯಾವುದಾದ್ರೂ ಪಕ್ಷದಿಂದ ಬಂದರೂ ಬರ್ಬೋದು. ಸದ್ಯಕ್ಕಂತೂ ಯಾವುದೇ ಚುನಾವಣೆಗೆ ನಿಲ್ತಿಲ್ಲ ಅಂತ ಚೇತನ್ ಮಾಧ್ಯಮದ ಮುಂದೆ ಹೇಳ್ಕೊಂಡಿದ್ದಾರೆ.